ನಮಸ್ಕಾರ, ಜನಪರವಾಣಿ ಯೂಟ್ಯೂಬ್ಗೆ ಸ್ವಾಗತ. ನಾನು ಅಪೇಕ್ಷೆ ಟಿ ಎಂ. ಮುಂಜಾನೆ ಮಾತುಗಳು ಪ್ರಾಯೋಜಕರು ಗೀತಾ ಭಾಸ್ಕರ್, ಬೆಂಗಳೂರು. ಧ್ವನಿ ಸ್ವಾತಿ ಗೋಖಲೆ. ಪ್ರಸ್ತುತಪಡಿಸುವವರು ಜನಪರವಾಣಿ ಯೂಟ್ಯೂಬ್ ಚಾನಲ್. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮತ್ತು ಶೇರ್ ಮಾಡಿ.
ಮುಂಜಾನೆ ಮಾತುಗಳು. ದೇವಸ್ಥಾನ ಎಷ್ಟೇ ಜನಜಂಗುಳಿ ಇದ್ದರೂ ಸಹ ದೇವರ ರಥ ಬರುವಾಗ ದಾರಿ ತನ್ನಷ್ಟಕ್ಕೆ ತಾನೇ ರೂಪುಗೊಳ್ಳುತ್ತದೆ. ಹಾಗೆಯೇ ಜೀವನದಲ್ಲಿ ಎಷ್ಟೇ ಸಮಸ್ಯೆಗಳಿದ್ದರೂ ಕೂಡ ಒಳ್ಳೆಯ ಕೆಲಸಕ್ಕೆ ಕೈ ಹಾಕಿದಾಗ ದಾರಿ ತನ್ನಷ್ಟಕ್ಕೆ ತಾನೇ ರೂಪುಗೊಳ್ಳುತ್ತದೆ. ಹಿಂದಿನ ಕಾಲದಲ್ಲಿ ಮನುಷ್ಯನ ಮನಸ್ಸು ಬಂಗಾರವಾಗಿತ್ತು, ಗುಡಿಯ ಮೂರ್ತಿಗಳು ಕಲ್ಲಾಗಿದ್ದವು. ಆದರೆ ಈಗ ಗುಡಿಯ ಮೂರ್ತಿಗಳು ಬಂಗಾರವಾಗಿವೆ, ಆದರೆ ಮನುಷ್ಯನ ಮನಸ್ಸು ಕಲ್ಲಾಗಿದೆ. ಮೂರು ಗುಣಗಳನ್ನು ಹೊಂದಿರುವ ವ್ಯಕ್ತಿಯು ಜೀವನದಲ್ಲಿ ಎಂದಿಗೂ ಸೋಲನ್ನು ಕಾಣುವುದಿಲ್ಲ. ತಾಳ್ಮೆ, ಮೌನ ಮತ್ತು ನಗು ಜೀವನದಲ್ಲಿ ಸುಂದರವಾಗಿ ಮತ್ತು ಉತ್ತಮ ವ್ಯಕ್ತಿಯನ್ನಾಗಿ ರೂಪಿಸುತ್ತದೆ. ಇರುವಷ್ಟು ದಿನ ಪ್ರೀತಿಯ ಭಾವನೆಗಳನ್ನು ಹಂಚಿಕೊಂಡು ಬದುಕೋಣ. ಸತ್ತ ಮೇಲೆ ಮೌನವಾಗುವುದು ಇದ್ದೇ ಇದೆ. ಒಂದು ಹೆಣ್ಣು ನೆಮ್ಮದಿಯಾಗಿ ಇರುವುದು ಯಾವಾಗ ಎಂದರೆ ಎಲ್ಲ ನೋವನ್ನು ಹಂಚಿಕೊಳ್ಳುವ ಜೊತೆಗಾರ ಸಿಕ್ಕಾಗ ಮಾತ್ರ. ಇಷ್ಟ ಅನ್ನೋದು ಕಣ್ಣಿನಿಂದ ಹುಟ್ಟುತ್ತೆ, ಪ್ರೀತಿ ಅನ್ನೋದು ಹೃದಯದಿಂದ ಹುಟ್ಟುತ್ತೆ. ತಮ್ಮ ಮನಸ್ಸಿಗೆ ಇಷ್ಟ ಆಗುವವರು ನಮ್ಮ ಜೊತೆ ಇಲ್ಲದೇ ಇರಬಹುದು, ಆದರೆ ಅವರು ಯಾವಾಗಲೂ ನಮ್ಮ ಹೃದಯದಲ್ಲಿ ಇರುತ್ತಾರೆ. ನೀವು ಸೈಲೆಂಟ್ ಆಗಿ ಇದ್ದೀರಾ ಅಂತ ತುಂಬ ಜನ ನಿಮ್ಮ ಬಗ್ಗೆ ನೆಗೆಟಿವ್ ಆಗಿ ಮಾತನಾಡುತ್ತಾರೆ. ಅದಕ್ಕೆಲ್ಲ ರಿಯಾಕ್ಟ್ ಮಾಡಬೇಡಿ. ನೋಟು ಯಾವಾಗಲೂ ಸೈಲೆಂಟ್ ಆಗೇ ಇರೋದು, ಈ ಚಿಲ್ಲರೆಗಳೇ ಸೌಂಡ್ ಮಾಡೋದು. ನೋವನ್ನು ನುಂಗಿ ಬದುಕುವ ಜೀವ ಯಾವತ್ತೂ ಇನ್ನೊಬ್ಬರನ್ನು ನೋಯಿಸುವುದಿಲ್ಲ. ಯಾಕೆ ಗೊತ್ತಾ? ಆ ಜೀವ ತನಗೆಷ್ಟೇ ನೋವಾದರೂ ಇನ್ನೊಬ್ಬರ ಖುಷಿಯನ್ನು ಬಯಸುತ್ತಾ ಬದುಕು ಪ್ರೀತಿಸುತ್ತದೆ. ಗಳಿಸಬೇಕು ಅಂತ ಇದ್ದರೆ ಮಾನವೀಯತೆ, ಪ್ರಾಮಾಣಿಕತೆ, ಗೆಳೆತನ, ಪ್ರೀತಿ, ವಿಶ್ವಾಸ ಗಳಿಸಿ. ಹಣ, ಆಸ್ತಿ, ಅಂತಸ್ತು ಭಿಕ್ಷುಕನು ಗಳಿಸುತ್ತಾನೆ. ಮಂದಹಾಸಕ್ಕಿಂತ ಅದ್ಭುತ ಆಭರಣ ಜಗತ್ತಿನಲ್ಲಿ ಯಾವುದೂ ಇಲ್ಲ. ಮುಖದ ಮೇಲೆ ತಿಳಿ ನಗುವಿದ್ದರೆ ಜಗತ್ತೇ ನಿಮ್ಮನ್ನು ಪ್ರೀತಿಸುತ್ತದೆ. ಧನ್ಯವಾದಗಳು.